ಟೈಮ್ ಹುಬ್ಳಿಯಲ್ಲಿ ಕಂಡಕ್ಟ್ ಮಾಡಿದ್ರಿ. ಅಂದ್ರೆ ಲಾಸ್ಟ್ ತ್ರೀ ಫೋರ್ ಇಯರ್ಸ್ನಿಂದ ನಾ ಪಾರ್ಟಿಸಿಪೇಟ್ ಮಾಡಂತಿದ್ದೆ. ನಾವು ಆಕ್ಸ್ಫರ್ಡ್ ಕಾಲೇಜ್,
ಯಾರು ಆರ್ಗನೈಸ್ ಯಾರು?
ನೆಹರು ಕಾಲೇಜ್.
ಅಂಜುಮನ್ ಸಂಸ್ಥೆಯ Nehru Arts Science and Commerce Degree ಕಾಲೇಜಲ್ಲಿ ನಡೀತಾ ಇದೆ. ನೆಕ್ಸ್ಟ್ ಈ ಟೂರ್ನಮೆಂಟ್ ಯಾರು ಆರ್ಗನೈಸ್ ಮಾಡಲಿ? ಈಗ ನಾವು ಸರ ಎಂಟು ಟೀಮ್ ಇನ್ವೈಟ್ ಮಾಡಿದ್ದೀವಿ. Next.
Uh, in our college, we have conducted and we got a second prize. That is very proud of our college, and college management also very supported for us. And.
ಆ, ನಮಸ್ಕಾರ, ನಾನು ಡಾಕ್ಟರ್ ಮಹಾಂತೇಶ್ ಯತ್ನಟ್ಟಿ, ಆ, ಭೌತಶಾಸ್ತ್ರ ವಿಭಾಗದ ಮುಖ್ಯಸ್ಥ, ನೆಹರು ಮಹಾವಿದ್ಯಾಲಯ, ಆ, ಹುಬ್ಬಳ್ಳಿ. ಆ, ನಮ್ಮ ಕಾಲೇಜಿನಲ್ಲಿ ಸುಮಾರು ಮೂರು ದಿವಸಗಳವರೆಗೆ ಆ, ಟೆನ್ನಿಸ್ ಆ, ಪಂದ್ಯಾವಳಿ ನಡೀತಾ ಇತ್ತು, ನಡಿ ನಡೀತು. ಈ ಪಂದ್ಯಾವಳಿಯೊಳಗೆ ಸುಮಾರು ಎಂಟು ಆ, ಆ, ಬೇರೆ ಬೇರೆ ಮಹಾವಿದ್ಯಾಲಯಗಳಿಂದ ಕ್ರೀಡಾಪಟುಗಳು ಬಂದಿದ್ರು. ಆ, ಇದ್ರ ಇದು ಪುರುಷರ ಡಬಲ್ಸ್ ಮತ್ತು ಸಿಂಗಲ್ಸ್ ಕಾಂಪಿಟೇಷನ್ ನಡೀತು. ಪುರುಷರ ವಿಭಾಗದಲ್ಲಿ ನಮ್ಮ ಕಾಲೇಜು ರನ್ನರ್ಸ್ ಅಪ್ ತಗೊಂಡಿದ್ದು ನಮಗೆ ತುಂಬಾ ಖುಷಿ ಆಯಿತು. ಮತ್ತು ಡಬಲ್ಸ್ನಲ್ಲಿ ಮತ್ತು ಸಿಂಗಲ್ಸ್ನಲ್ಲಿ ಎರಡರಲ್ಲೂ ಆಕ್ಸ್ಫೋರ್ಡ್ ಆ, ಮಹಾವಿದ್ಯಾಲಯ ರ- ಇದಾಯ್ತು, ಆ, ನಾವು ಪ್ರಶಸ್ತಿಯನ್ನ ಪಡೀತು. ನಮಗೆ ತುಂಬಾ ಸಂತೋಷ. ಆ, ಎಲ್ಲ ಕಡೆಯಿಂದ ವಿದ್ಯಾರ್ಥಿಗಳು ಈ ಒಂದು ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಸಾಕಷ್ಟು ಇಲ್ಲಿ ಏನು ನಮ್ಗೆ ಸಂತೋಷವನ್ನ ತಂದ್ರು. ಮತ್ತು ಇದೇ ರೀತಿ ನಾವು ಪ್ರತಿ ವರ್ಷ ಇಂತಹ ಪಂದ್ಯಾವಳಿಗಳನ್ನ ಏರ್ಪಡಿಸ್ತಾನೆ ಇರ್ತೀವಿ. ಮತ್ತು ನಮ್ಮ ಮಹಾವಿದ್ಯಾಲಯದಿಂದ ಬೇರೆ ಬೇರೆ ಕ್ರೀಡೆಗಳಿಗೆ ಅನೇಕ ಯೂನಿವರ್ಸಿಟಿ ಬ್ಲೂಗಳು ಆಗಿ ಹೋಗ್ತಾ ಇದ್ದಾರೆ. ಹಿಂಗಾಗಿ ಕ್ರೀಡೆಯಲ್ಲಿ ನಮ್ಮ ಮಹಾವಿದ್ಯಾಲಯ ಒಳ್ಳೆ ಹೆಸರು ಮೊದಲಿಂದಲೂ ಮಾಡ್ತಾ ಇದೆ. ಈಗಲೂ ಅದೇ ಒಂದು ಸಂಪ್ರದಾಯವನ್ನು ನಾವು ಮುಂದುವರಿಸಿದ್ದೀವಿ. ಧನ್ಯವಾದಗಳು. ಹಾ, ಮಹಾವಿದ್ಯಾಲಯಗಳು ಇಲ್ಲಿ ಹುಬ್ಬಳ್ಳಿ ಆ, ಮತ್ತು ಬೇರೆ ಬೇರೆ ಆ, ಊರುಗಳಿಂದ ಬಂದಿದ್ರು. ಆ, ಸಮೀಪದ ಊರು ಅಂತಂದ್ರೆ ಕಾರವಾರದಿಂದ ಬಂದಿದ್ರು, ಮತ್ತು ಕುಮಟಾದಿಂದ ಬಂದಿದ್ರು, ಮತ್ತು ಗದಗದಿಂದ ಬಂದಿದ್ರು, ಮತ್ತು ಇಲ್ಲಿ ಲೋಕಲ್ ಒಂದು ಮೂರ್ನಾಲ್ಕು ಕಾಲೇಜುಗಳಿಂದಾನು ಬಂದಿದ್ರು.
ನಮಸ್ತೆ. ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ದೈಹಿಕ ಶಿಕ್ಷಣ ಮತ್ತು ಕ್ರೀಡಾ ವಿಭಾಗದಿಂದ ಇವತ್ತಿನ ಪುರುಷರ ಟೆನ್ನಿಸ್ ಸಿಂಗಲ್ಸ್ ಆಯ್ಕೆ ತಂಡದ ಸದಸ್ಯರಾಗಿ ಇವತ್ತು ನನ್ನ ಕರ್ನಾಟಕ ವಿಶ್ವವಿದ್ಯಾಲಯ ನೇಮಕ ಮಾಡಿದೆ. ಇವತ್ತು ಪುರುಷರ ಟೆನ್ನಿಸ್ ಪಂದ್ಯಾವಳಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾನು ಆ, ಈ ಒಂದು ಕಾಲೇಜಿಗೆ ಬಂದಾಗ ನಾ ಏನೋ ಬೇರೆ ರೀತಿಯಲ್ಲಿ ಕಾಣಿದ್ದೆ, ಏನು ಮಾಡ್ತಾರಲ್ಲ ಅಂತ ಅನ್ಕೊಂಡಿದ್ದೆ. ಅದೇ ಥರ ಏನಂದ್ರ ಇಲ್ಲಿ ಬಂದು ನೋಡಿದ ತಕ್ಷಣ ನನಗೆ ಒಂದು ಏನಪ್ಪ ಒಂದು ಜಾತ್ರೆಯ ಹಬ್ಬದ ಥರ ಒಂದು ಸಂಘಟನೆ ಮಾಡಿದ್ರು. ಮಕ್ಕುಬಾಯಿ ಸರ್ ನಮ್ಗೆ ಯಾವಾಗಲೂ ಭಾಳ ಹುಮ್ಮಸ್ಸು. ಯಾಕಂದ್ರೆ ಅವರ ದೈಹಿಕ ಶಿಕ್ಷಣ ಸಂಘದ ಅಧ್ಯಕ್ಷರಾದಾಗ ನಮಗೆ ಯಾವಾಗಲೂ ಸಪೋರ್ಟ್ ಮಾಡ್ಕೊತ ಬರ್ತಾರೆ. ಅದೇ ರೀತಿ ಇವತ್ತು ನಾವು ಇಲ್ಲಿ ಬಂದು ನೋಡಿದಾಗ ನಮ್ಮನ್ನ ಯಾವ ರೀತಿ ನೋಡ್ಕೊಂಡ್ರೆ ರಾಜ್ಯ ಅತಿಥಿಯಾಗಿ ನಮ್ಮನ್ನ ನೋಡ್ಕೊಂಡು ನಮಗೆ ಉತ್ತಮ ರೀತಿಯಲ್ಲಿ ಎಲ್ಲ ರೀತಿಯ ಸಹಕಾರ ಕೊಟ್ಟು ಈ ತಂಡದ ಆ, ಆಯ್ಕೆ ಸದಸ್ಯರಾಗಿ ನಮ್ಮನ್ನ ನೇಮಿಸೋದಕ್ಕೆ ಕರ್ನಾಟಕ ವಿಶ್ವವಿದ್ಯಾಲಯ ಮತ್ತು ಈ ಏನು ನಮ್ಮನ್ನ ಈ ಆಯ್ಕೆ ತಂಡದ ಸದಸ್ಯರಾಗಿ ನೇಮಕ ಮಾಡಿಕೊಂಡು ಇಲ್ಲಿ ಎಲ್ಲರಿಗೆ ನಮಗ ಸಹಾಯ ಮತ್ತು ಒಂದು ರೀತಿ ಒಳ್ಳೆಯ ಆ, ಅನ್ಯೋನ್ಯವಾಗಿ ಮಾತನಾಡ್ತಕ್ಕಂಥ ಶಿಕ್ಷಣ ಸಂಸ್ಥೆಯ ಸದಸ್ಯರು, ಆಡಳಿತ ಮಂಡಳಿಯ ಸದಸ್ಯರು, ಕಾಲೇಜಿನ ಸಿಬ್ಬಂದಿಗಳು, ಪ್ರಾಚಾರ್ಯರು ಇವರೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಅಂತ ನನ್ನ ಮಾತನ್ನು ಮುಗಿಸ್ತೇನೆ.
ಟೂರ್ನಮೆಂಟ್
ಟೂರ್ನಮೆಂಟ್ ಹೆಂಗ ಅನಿಸ್ತು?
ಚಲೋ ಆಯ್ತು ಅನ್ನಿಸ್ತ್ರಿ. ಅಂದ್ರೆ ಇಲ್ಲಿ ಫಸ್ಟ್ ಟೈಮ್ ಹುಬ್ಳಿಯಲ್ಲಿ ಕಂಡಕ್ಟ್ ಮಾಡಿದ್ರಿ. ಅಂದ್ರೆ ಲಾಸ್ಟ್ ತ್ರೀ ಫೋರ್ ಇಯರ್ಸ್ನಿಂದ ನಾ ಪಾರ್ಟಿಸಿಪೇಟ್ ಮಾಡತ್ತಿದ್ದೆ. ಹುಬ್ಳಿಯಾಗ ಯಾವಾಗೂ ಮಾಡಿದಿಲ್ಲ, ಈ ವರ್ಷ ಫಸ್ಟ್ ಟೈಮ್ ಮಾಡಿದ್ರಿ. ನಾ ಪಾರ್ಟಿಸಿಪೇಟ್ ಮಾಡಿದೆ ಅಲ್ದ ನಮ್ಮ ಕಾಲೇಜ್ನಿಂದ ನಾ ಬಂದೆ, ಅಲ್ದ ಫಸ್ಟ್ ಟೈಮ್ ಚಾಂಪಿಯನ್ಸ್ ಆಗಿ ಟೀಮು ತಂದೆ ಚಾಂಪಿಯನ್ಸ್ ಆಗಿ.
ಯಾವ ಕಾಲೇಜ್?
ನಾವು ಆಕ್ಸ್ಫರ್ಡ್ ಕಾಲೇಜ್,
ಯಾರು ಆರ್ಗನೈಸ್ ಯಾರು?
ನೆಹರು ಕಾಲೇಜ್,
ಇದು ಕರ್ನಾಟಕ.
ಕರ್ನಾಟಕ ಯೂನಿವರ್ಸಿಟಿ ಅಂದ್ರಿ. ನೆಹರು ಕಾಲೇಜ್ನವ್ರು ಝೋನಲ್ ಕಾಲೇಜ್.
ಇದು ಸಿಂಗಲ್ಸ್ ಡಬಲ್ಸ್ ಇತ್ತು?
ನಮ್ದು ಟೀಮ್ ಇವೆಂಟ್ ಇತ್ತು ರೀ, ಸಿಂಗಲ್ಸ್ ಆಡ್ದೆ, ಡಬಲ್ಸ್ ಆಡ್ದೆ, ಎರಡು ಗೆದ್ದೆ.
ಎರಡು ಎರಡು ಗೆಲ್ಲಿ ತೋರಿಸ್ರಿ. ತಮ್ಮ ಹೆಸರು?
ಭಾಸ್ಕರ್ ಭಾಸ್ಕರ್ ಇಮ್ಯಾನ್ಯುವಲ್ ಗೌಡಲ್, ಇಲ್ಲೇ ಲೋಕಲ್ ರೀ.
ಇಲ್ಲಿ ಲೋಕಲ್?
Yeah. Good evening, everyone. So today we have gathered here to play a inter-colleges tennis tournament, single men's. And uh, today we have enjoyed a lot because uh, in our college we have conducted and we got a second prize. That is very proud of our college, and college management also very supported for us. And uh, uh, my it's all four friends, uh, they supported a lot because the, the teamwork only we have we, uh, came for the second prize here, and uh, we are not going to stop till, till now. And this second prize, this runner-up, this failure will be uh, success in our future. So we are not giving up. So next time we'll again will participate, again we'll try, and again we are going to win. Thank you.
How many teams? Uh,
Today there are total eight teams they have came here.
which
So I, uh, Oxford College, Nehru College, Karnataka University College, and from Karwar one team, and uh, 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 Gadag in from Gadag one team. So approx eight teams have participated. So in that eight teams we have uh, came in second place, like runner up, and uh, the uh, competition was very tough, and uh, we have lost with Oxford College Hubli. So uh, we are very proud of ourselves that we don't know the what is tennis, but our sir, our physical instructor, Doctor Makubai sir, has taught us very much, and we are very proud of him. And next time we are going to win, and we have we are, we are ready to show who are Nehru College students.
What's your name?
My name is Rahul Kote, and I'm studying in uh, B Com final year, uh, Nehru College. I'm studying in B Nehru B, BCom College. Okay.
All the best.
Thank you so much. Thank you.
ಬರ್ಕಾತು.
आज हमारे नेहरू कॉलेज के अंदर यूनिवर्सिटी का प्रोग्राम था, तो टेबल टेनिस का जो मैचेस यूनिवर्सिटी वाले हमको खिलाने के लिए दिए थे, उसमें काफ़ी सारे कॉलेज आए, हिस्सा लिए और और अच्छा एंजॉयमेंट किए पूरे कॉलेज है। और हमें भी मेंबर हमारे अली जनाब इंडस्ट्री साहब जिम्मेदारी दिए थे स्पोर्ट्स कमेटी और एजुकेशन बोर्ड को। वो सब लोग हमारे मेंबर और स्पोर्ट्स कमेटी के जो मेंबर हैं मिल के अच्छा यहाँ पे सपोर्ट किया टीम्स को और टेनिस देखने के लिए हमको भी मैच यहाँ पे मिला। मैं सभी एजुकेशन बोर्ड मेंबर का और अंजुमन इस्लाम का शुक्रिया अदा करता हूँ, और खासकर अली जनाब इंडस्ट्री साहब जो यहाँ पे आके गए सुबह और उन्होंने भी सबको हमको मौका दिया ये स्पोर्ट्स कमेटी बना के, ये स्पोर्ट्स कमेटी यहाँ पे आके अच्छा खिलाए और सबको सपोर्ट करे। ये इतना बात कहते हुए मेरी बात ख़त्म करता हूँ। अल्लाह हाफिज़।
आज अंजुमन नेहरू कॉलेज में टेनिस टूर्नामेंट था। कर्नाटक यूनिवर्सिटी ने हमें ये अंजुमन को ये मौका दिया था कि टेनिस टूर्नामेंट खिलाए, तो हमारे अंजुमन कॉलेज में आठ टीमों ने पार्टिसिपेट किया। अलग अलग ज़िलों से आके ये पार्टिसिपेट किया है टूर्नामेंट।
सिंगल
सिंगल, डबल्स दोनों मेंस के ही थे और मेंस के थे। अच्छे से अच्छे पार्टिसिपेट किया और हमारा अंजुमन के सभी मेंबरों के मैं शुक्र अदा करता हूँ कि हमें मौका दे के वो ये कॉलेज में ये टूर्नामेंट खिलाने का मौका दे। मैं सभी का शुक्र अदा करता हूँ।
आपका नाम?
मेरा नाम ज़हीर अब्बास हकीम, स्पोर्ट्स अंजुमन स्पोर्ट्स कमेटी का वाइस चेयरमैन हूँ।
वबरकातुहू।
वालेकुम अस्सलाम।
आज इधर यूनिवर्सिटी का टेनिस टेनिस यूनिवर्सिटी का खेल था, टूर्नामेंट था, उसमें हमें रनर्स अप हुए और मैनेजमेंट वाले बहुत सपोर्ट करे और प्रिंसिपल्स
टूर्नामेंट। ये टूर्नामेंट सिंगल था या डबल था?
सिंगल डबल दोनों भी था, दोनों भी था। उसमें रनर्स अप हुए हैं, बहुत खुशी हो रही है। Next time Nehru B B A B C A B com college है घंटीगिरी।
कौन सी कॉलेज से?
और
और
ये
तो क्या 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 एक्टिविटीज क्या क्या थी?
एक्टिविटीज़ इधर टेनिस और
और इससे पहला ये भी करे थे क्या वो
था, इससे पहला वेट लिफ्टिंग पावर लिफ्टिंग में था, वो भी अच्छा हुआ।
मैनेजमेंट वाले तो बहुत
मैनेजमेंट वाले बहुत सपोर्ट करे और
हम्म हम्म।
सर भी बहुत।
तुम्हें थी कंपटीशन?
हाँ थे सर कॉम्पिटिशन में सब जने थे। मक्कू भाई सर भी बहुत सपोर्ट करे और उन्होंने प्रैक्टिस भी करे बहुत, बहुत टाइम लिए, हम बहुत अच्छा करे।
हमारे पीछे बहुत टाइम है।
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಎಲ್ಲರಿಗೂ ನಮಸ್ಕಾರ. Good evening to you all. ಇವತ್ತಿನ ದಿನ ನಮ್ಮ ಕಾಲೇಜಲ್ಲಿ ಒಂದು ಹಿಸ್ಟ್ರಿ ಕ್ರಿಯೇಟ್ ಆಗಿದೆ.
ಹಿಸ್ಟ್ರಿ ಹೆಂಗೆ ಕ್ರಿಯೇಟ್ ಆದ ಅಂತ ಹೇಳಿದ್ರೆ, ಕರ್ನಾಟಕ ವಿಶ್ವವಿದ್ಯಾಲಯದ ಏಕವಲಯದ ಅಂತರ ಮಹಾವಿದ್ಯಾಲಯದ ಟೆನ್ನಿಸ್ ಪುರುಷರ ಪಂದ್ಯಾವಳಿ ಹಾಗೂ ತಂಡದ ಆಯ್ಕೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂಜುಮನ್ ಸಂಸ್ಥೆಯ Nehru Arts Science and Commerce degree ಕಾಲೇಜಲ್ಲಿ ನಡೀತಾ ಇದೆ. ಕಾಂಪಿಟೇಷನ್ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಯಿತು. ಅದರಲ್ಲಿ ಆಕ್ಸ್ಫರ್ಡ್ ಕಾಲೇಜ್ ಚಾಂಪಿಯನ್ ಆದರು, host Nehru college runners up ಆದರು. ಅದೇ ರೀತಿ Diwakar college Karwar third place winners ಆದರು. ಆಮೇಲೆ ಪಿ ಜಿ ಜಿಮ್ಖಾನ ಕರ್ನಾಟಕ ವಿಶ್ವವಿದ್ಯಾಲಯ ಅವರು ಫೋರ್ತ್ ಪ್ಲೇಸ್ ಟ್ರಾಫಿ ತಮ್ಮದು ಮಾಡಿಕೊಂಡ್ರು. ಇದು ನಾನು ನಮ್ಮ ಡೈರೆಕ್ಟರ್ ಆದಂತಹ ಡಾಕ್ಟರ್ ಅರವಿಂದ್ ಸರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ, ಅವರೆಲ್ಲ ಟೀಮಿಗೆ. ಯಾಕಂದರೆ ಅವರು ಒಂದು ಅವಕಾಶ ಮಾಡಿಕೊಟ್ರು ನಮ್ಗೆ, ಆರ್ಗನೈಸ್ ಇದು ಮಾಡಿರಿ ಅಂತೇಳಿ. ಇದು ಎರಡನೇದು ನಾನು ಈ ವರ್ಷ ಮಾಡ್ತಾ ಇರೋದು. ಸೊ ಅವ್ರಿಗೆ ಧನ್ಯವಾದ ಹೇಳ್ತಿ. ಆಮೇಲೆ ನಮ್ಮ ಮ್ಯಾನೇಜ್ಮೆಂಟು, ಡೈನಾಮಿಕ್ ಮ್ಯಾನೇಜ್ಮೆಂಟು, ನಾವು ಯಾವಾಗ ಪ್ರಪೋಸಲ್ ತೊಗೊಂಡು ಹೋದೀವಿ, ಅವರು ಎಷ್ಟು ಖುಷಿಲಿಂದ ಎಕ್ಸೆಪ್ಟ್ ಮಾಡಿ, ನೀವು ಮಾಡಿರಿ, ನಾವು ನಿಮ್ಮ ಹಿಂದದೀವಿ, ನಿಮ್ಗೆ ಏನು ಬೇಕೋ ಅದು ಎಲ್ಲ ಸಹಕಾರ ನಾವು ಮಾಡಿಕೊಡ್ತೀವಿ ನಿಮ್ಗೆ ಅಂಥೇಳಿ ಆಡಳಿತ ಮಂಡಲ ಹಾಗೂ ನಮ್ಮ ಪ್ರಿನ್ಸಿಪಲ್ ಸೈಯದ್ ಫಿರೋಜ್ ಅಹ್ಮದ್ ಸರ್ ಆಗಲಿ, ನಮ್ಮ ಮ್ಯಾನೇಜ್ಮೆಂಟ್ ಲೆಡ್ ಬೈ ಅಲ್ಹಾಜ್ ಸಾರಿ ಅಲಿ ಜನಾಬ್ ಡಾಕ್ಟರ್ ಎ ಎಂ ಇಂಡಸ್ಗಿರಿ ಸಾಹೇಬರು, ಅವ್ರ ಲೀಡರ್ಶಿಪ್ಪಲ್ಲಿ ನಾವು ಇದು ಒಂದು ಸ ಅವ್ರ ಟೀಮು, ಆಮೇಲೆ ಸ್ಪೋರ್ಟ್ಸ್ ಕಮಿಟಿ ಟೀಮು, ಎಲ್ಲರ ಸಹಕಾರ, ನಮ್ಮ ಸ್ಟಾಫ್ ಮೆಂಬರ್ಸ್ ಆಗಲಿ, ನಮ್ಮ ಸ್ಟೂಡೆಂಟ್ಸ್ ವಾಲಂಟಿಯರ್ಸ್ ಆಗಲಿ, ಎಲ್ಲರ ಸಹಕಾರ, ಆಮೇಲೆ ಸೆಲೆಕ್ಷನ್ ಕಮಿಟಿ ಏನು ಮೆಂಬರ್ಸ್ ಬಂದಿದ್ದಾರೆ ಅವ್ರಿಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಅವ್ರಿಗೆ ನ್ಯಾಚುರಲ್ ಬಂತದು, ನೀವು ನೋಡಿರ್ಬೋದು, it is not artificial, it came from heart, what they felt they express. ನಮಗೂ ಕಲಿಯೋಕೆ ಅವಕಾಶ ಮಾಡಿಕೊಟ್ರು ಅವ್ರು. ಯಾಕಂದರೆ ಯಾವಾಗ ನಾವು ಸಂಘಟನೆ ಮಾಡ್ತೀವಿ, ಎಷ್ಟು ಹೊಸ ಕಲಿಕೆ ನಮ್ಗೆ ಬರುತ್ತೆ. ಸೊ ಅವ್ರು ನಮ್ಮ ಎಲ್ಲ ಒಂದು ಅವ್ರು ನಮ್ಗೆ ಕೊಟ್ಟಿದ್ದು ಎಲ್ಲ ಕೋಆಪ್ರೇಟ್ ಮಾಡಿ, ಆಮೇಲೆ ಈ ಪಂದ್ಯಾವಳಿಗೆ ನಾವು ಕ್ವಾಲಿಫೈಡ್ ಆಫೀಷಿಯಲ್ಸ್ ಕರೆದಿದ್ದೀವಿ. ಯಾವ ರೀತಿದು ಅವಾಜಿಲ್ಲ, ಪುಕಾರ ಇಲ್ಲ, ಜಸ್ಟಿಫಿಕೇಷನ್ ಹೆಂಗೆ ಸ್ಪೋರ್ಟ್ಸ್ ನಡಿಬೇಕಪ್ಪ ಅಂತ ಹೇಳಿದ್ರೆ ಆ ರೀತಿ ಮಾಡಿಕೊಟ್ಟಿದ್ದೀವಿ. ಅದೇ ರೀತಿ ನಾವು ನಾಲ್ಕು ನಾಲ್ಕು ಪ್ರೈಸ್ ಕೊಟ್ಟಿದ್ದೀವಿ, runners, winners, third place and fourth place trophies with medals and certificate ಕೊಟ್ಟಿದ್ದಾರೆ. ಸೊ ಇದೊಂದು ಮೋಟಿವೇಶನ್ ಫ್ಯಾಕ್ಟರ್. ನಾನು ಹೇಳೋದು ಈ ಪ್ಲ್ಯಾಟ್ಫಾರ್ಮ್ ಇಷ್ಟೇ, ಯಾವಾಗ ನೀವು ಮೊಬೈ ಹುಡುಗರು ಮೊಬೈಲ್ ಬಿಟ್ಟು ಆಟ ಮೈದಾನಕ್ಕೆ ಬರ್ತಾರೆ, ಅವಾಗ ಬರೀ ಆಟನ ಚಾಂಪಿಯನ್ ಆಗಲ್ಲ ಅವ್ರು, ಆಮೇಲೆ ಅಭ್ಯಾಸನಾಗೂ ಚಾಂಪಿಯನ್ ಆಗ್ತಾರೆ. There is a strong saying in sports, a sound mind is a sound body. When you won't allow your mind to work to to that expectation, you can't excel. So I request all those who are addicted to mobile, off it out. Use it when it demands. Jump out to the field of sports, because everyone, ಯಾರು ಇಂತಕ ಯಾರು ಅಚೀವ್ ಮಾಡ್ಯಾರ ಅವ್ರು ಫಿಟ್ ಆಗಿ ಅಚೀವ್ ಮಾಡ್ಯಾರ, ಸಿಕ್ಕಾಗಿ ಯಾರೂ ಅಚೀವ್ ಮಾಡಲ್ಲ. So you are the youths, next ನಿಮ್ಮ ಮೇಲೆ ಭಾರ ಬರೋದು, ಭಾರತ ನಿಮ್ಮ ಮೇಲೆ ಆಗೋದು. So you become strong now itself. Strong ಅಂದರೆ ಫಿಟ್ನೆಸ್ ನಿಮ್ಮ ಪ್ಯಾಟರ್ನಾಗ ಎಲ್ಲಿ ಸಿಗಲ್ಲ. You have to gain it out, you can buy it out. So with this I request all the youths, next ಈ ಟೂರ್ನಮೆಂಟ್ ಯಾರು ಆರ್ಗನೈಸ್ ಮಾಡಲಿ, ಈಗ ನಾವು ಸರ ಎಂಟು ಟೀಮ್ ಇನ್ವೈಟ್ ಮಾಡಿದ್ದೀವಿ, ನೆಕ್ಸ್ಟ್ ಹದಿನಾರು ಟೀಮ್ ಆಗಲಿ. ಈ ಪಾರ್ಟಿಸಿಪೆಂಟ್ ಟೀಮ್ಸ್ಗೆ ನಾವು ಅಷ್ಟೇ ರಿಕ್ವೆಸ್ಟ್ ಮಾಡಿದ್ದೀವಿ, ನೀವು ಈ ಗೇಮ್ ಗೇಮಿಗೆ ಸ್ಪ್ರೆಡ್ ಮಾಡಿರಿ ಅಂತೇಳಿ. ಅದೇ ರೀತಿ ಯೂನಿವರ್ಸಿಟಿ ರೀಪ್ರೆಸೆಂಟ್ ಮಾಡ್ತೀರಾ, ಯೂನಿವರ್ಸಿಟಿ ಹೆಸರು ತರ್ರಿ, ನಿಮ್ಮ ಕಾಲೇಜ್ ಹೆಸರು ತರ್ರಿ, ಇನ್ ಆಲ್ ಸ್ಪೋರ್ಟ್ಸ್ ಗೆಲ್ಲಲಿ, ನಿಮ್ಮ ಪ್ರೊಫೆಷ್ನಲಿಸಮ್ ಸ್ಪೋರ್ಟ್ಸ್ನಾಗ ಆಗಲಿ ಅಂತ ಹೇಳ್ತಾ ನಾನು ಈ ಸಂದರ್ಭದಲ್ಲಿ ನಮ್ಮ media Hubli next freedom news ಆಮೇಲೆ ನ್ಯಾಷನಲ್ ನ್ಯೂಸಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ಎಲ್ಲ ಕಮಿಟಿ ವತಿ. Thank you, thank you.